ಗರ್ಭವತಿ ಆದ ಕೂಡಲೇ ಏನಾರು ಬೆಳೆಯ ವಾತಾವರಣ ಏನಾದ್ರು ಕಲುಷಿತವಾಗಿದ್ದರೆ ದೂರದ ಅವರ ತಾಯಿ ಮನೆಗೆ ಕಳಿಸುವ ಪದ್ಧತಿ ಯಾಕಿತ್ತಂದು ಈ ಕಾರಣ. ಪ್ರೆಗ್ನೆಂಟ್ ಆಗ್ತೀವಿ, ಢಮಾ ಢಿಮಿ ಢಮ್ ಢಮ್ ಸೌಂಡ್ ಇರೋ ಸಿನಿಮಾಗೆ ಹೋಗ್ತೀವಿ.
ಎಕ್ಸ್ಪೆಷಲಿ ಗರ್ಭಿಣಿಯರಂತೂ ನೋಡಬೇಡಿ,
ನೋಡಲೇಬೇಡಿ, ಅವ್ರಿಗಂತೂ 100% ನಿಷಿದ್ಧ.
ನಿಷಿದ್ಧ.
ನಿಮ್ಮ ಮಗುವಿಗೋಸ್ಕರ, ಅದರ ಭವಿಷ್ಯಕ್ಕೋಸ್ಕರ, ಅದರ ಯಶಸ್ಸಿಗೋಸ್ಕರ. ಈ ಪುರಾಣಗಳನ್ನು ಓದದಿದ್ದಾಗ, ಈ ತಿಳ್ಕೊಳ್ಳದೇ ಇದ್ದಾಗ, ಅದರ ಆಳಕ್ಕಿಳಿದೇ ಇದ್ದಾಗ ಇವತ್ತಿನ ಕಾಲದಲ್ಲಿ ನಡೀತಿರುವ ಘಟನಾವಳಿಗಳಿಗೆ ಆಶ್ಚರ್ಯಚಕಿತರಾಗೋದು, ಗಾಬರಿಚಕಿತರಾಗೋದು, ಭ್ರಮೆಯಾಗೋದು ಖಂಡಿತ. ಈ ವಿಚಾರದಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ಅಂಶ ತಂದೆ ತಾಯಿ ಗಮನಿಸಬೇಕಾಗಿರೋದು ಅಂದರೆ, ನಾವಿದುವರೆಗೂ ಮಾತಾಡಿದ್ವಿ ಈ ಮಗು ಹುಟ್ಟಿದ ನಂತರದಲ್ಲಿ,
ಹುಟ್ಟಿನ ಪೂರ್ವದ ಬಗ್ಗೆ ಮಾತಾಡಿಲ್ಲ.
ಪೂರ್ವದ ಬಗ್ಗೆ ಮಾತಾಡಿ. 5 ವರ್ಷ ಆದಮೇಲೆ ಮಗುವಿಗೆ ಈ ರೀತಿಯೆಲ್ಲ ಅಭ್ಯಾಸವನ್ನು ಮಾಡಿಸಿ ಅದಕ್ಕೆ ಎಜುಕೇಷನ್ನಲ್ಲಿ ಭಾಳ ಒಳ್ಳೆಯದಾಗುತ್ತೆ ಅಂತ ನಾವು ಹೇಳೋದು. ಪೂರ್ವದಲ್ಲಿ ಒಂದು ಚೂರು ಒಂದು ಕೆಲವು ವಿಷಯಗಳಿದ್ದಾವೆ, ಒಳ್ಳೆಯ ವಿಷಯಗಳು. ಅದನ್ನು ಮಾಡಿದ್ರಂತೂ ಮಗು ಹುಟ್ಟುವುದಕ್ಕಿಂತ ಮುಂಚೆನೇ ನಾವು ಮಗುವನ್ನು 50% ಸಾತ್ವಿಕವಾಗಿ ಪ್ರಿಪೇರ್ ಮಾಡಬೇಕು. ಅದು ಒಂದು ಗ್ಯಾಪ್ ಇಟ್ಕೊಳ್ಳಿ. ಮಗು ಹುಟ್ಟುವುದಕ್ಕಿಂತ ಮುನ್ನ ಏನು, ಮಗು ಹುಟ್ಟಿದ 10 ವರ್ಷದವರೆಗೆ ಏನು, ಆ ಎರಡು ಕ್ರಿಯೆಗಳನ್ನ ನಾನು ಇವಾಗ ಹೇಳ್ತೀನಿ. ಒಂದು, ತಾಯಿ ಗರ್ಭವತಿ ಆಗ್ತಾಳೆ. ಗರ್ಭವತಿ ಆಗಿ 3 ತಿಂಗಳ ನಂತರ ಅದರ ಅಂಗಾಂಗಗಳ ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ. ಅದಿದೆ, ಶಾಸ್ತ್ರದಲ್ಲಿದೆ. 3 ತಿಂಗಳಿಗೆ ಅದಕ್ಕೆ ಗಮನ ಬರುತ್ತೆ, ಕಿವಿ ಕೇಳಿಸುತ್ತೆ, ಹಾರ್ಟ್ ಬೀಟ್ ಬರುತ್ತೆ, ಅದು ಕಿವಿ ಬೆಳೆಯುತ್ತೆ, ಕಾಲು ಬೆಳೆಯುತ್ತೆ. 6 ತಿಂಗಳು ಸಮಥಿಂಗ್ ಸಮಥಿಂಗ್ ಅದು 9 ತಿಂಗಳವರೆಗೂ ಅದ್ರ ಬೆಳವಣಿಗೆ ಆಗುತ್ತೆ. ಅದಕ್ಕೆ ಯಾವಾಗ ಹಾರ್ಟ್ ಬೀಟ್ ಸ್ಟಾರ್ಟ್ ಆಗುತ್ತೆ, ಆ ಮಗುವಿಗೆ ಹೊರ ಪ್ರಪಂಚದ ಅರಿವು ಸ್ಟಾರ್ಟ್ ಆಗತ್ತೆ,
ಅಂದರೆ ಜೀವಜ್ಞಾನ.
ಜೀವಜ್ಞಾನ ಅದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಹಾರವನ್ನು ಶೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ತಾಯಿಯಿಂದ. ಆಹಾರವನ್ನು ಶೇರ್ ಮಾಡೋದು ಸ್ಟಾರ್ಟ್ ಆಗದಿಂದ ಹಿಡಿದು ಹೃದಯ ಅದರದ್ದು ಬಡಿತ ಪ್ರಾರಂಭವಾದಾಗಲಿಂದ ಹಿಡಿದು ಅದರ ಮಿದುಳಿನ ಬೆಳವಣಿಗೆ ಆಗ್ತಾ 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 ಆದಂತೆ ಹೊರಗಿನ ಪ್ರಪಂಚದ ಅರಿವು ತುಂಬ ಚೆನ್ನಾಗಿ ಕೇಳಿಸುತ್ತೆ. ನಾವು ಎದುರುಗಡೆ ಯಾವ ರೀತಿ ಮಾತಾಡ್ತಿದ್ದೀವಿ ಆ ರೀತಿ ಗೊತ್ತಿರಲಿ. ಯಾಕೆ ಅಂದರೆ 9 ಸ್ಪೀಕರ್ ಇದೆ ನಮಗೆ ತಾನೇ, ನವರಂಧ್ರಗಳು 9 ಸ್ಪೀಕರ್ ಇದೆ ಒಳಗಡೆ ಸೌಂಡ್ ಹೋಗೋಕ್ಕೆ. ಏನು ಒಳಗಡೆ ಏನು ಗುಪ್ತವಾಗಿ ತುಂಬ ಶೇಖರಣವಾಗಿ ಲಾಕ್ ಆಗಿ ಸೀಸ್ ಆಗಿಲ್ಲ.
ನವರಂಧ್ರಗಳನ್ನು ಹೊಂದಿರ್ತಾನೆ ಮನುಷ್ಯ. ಆ 9 ರಂಧ್ರಗಳ ಮೂಲಕ ಪ್ರತಿ ವಿಷಯ ಮಗುವಿಗೆ ಹೋಗುತ್ತದೆ. ಆವಾಗ ತಾಯಿಯ ಜವಾಬ್ದಾರಿ ಏನು?
ಅಭಿಮನ್ಯುವಿನ ಪ್ರಕರಣವೇ ಇದೆಯಲ್ಲ,
ಇಲ್ಲಿ ಏನು ವಿಷಯ ಅಂತಂದರೆ, ತಾಯಿ ಮಲಗಿದ್ದಾಗ ಮಗು ಆಕ್ಟಿವ್ ಆಗ್ತದೆ, ತಾಯಿ ಎದ್ದಾಗ ಮಗು ಮಲಗ್ತದೆ.
ಅದೇ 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 ಕೃಷ್ಣ ಚಕ್ರವ್ಯೂಹದ ಕಥೆ ಹೇಳ್ತಾ ಇರುವಾಗ ತಾಯಿ ಹೂ ಹಾಕೋ ಬದಲು ಒಳಗಿನವನು ಹೂ ಹಾಕ್ಲಿಕ್ಕೆ ಶುರು ಮಾಡ್ತಾನೆ.
ಪೌರಾಣಿಕ ಕಥೆಗಳಿದೆ ಅದು. ಹಾಗಾಗಿ ಆಗ ತಾಯಿ ಅದನ್ನ ಯಾರನ್ನು ಪಾಲನೆ ಮಾಡ್ತಿದ್ವಿ ನಾವೀಗ? ಪ್ರೆಗ್ನೆಂಟ್ ಆಗ್ತೀವಿ, ಢಮ ಢುಮಿ ಢಮ್ ಢಮ್ ಸೌಂಡ್ ಇರೋ ಸಿನಿಮಾಗೆ ಹೋಗ್ತೀವಿ,
ಸಿನಿಮಾ ಏನು ಅಲ್ಲಿ ಕ್ಲಬ್ಗೆ ಹೋಗುದಿಲ್ವ?
ಕ್ಲಬ್ಗೆ ಹೋಗ್ತೀವಿ, ಪಾರ್ಟಿಗೆ ಹೋಗ್ತಾರೆ ಪ್ರೆಗ್ನೆಂಟ್ ಆಗಿ.
ಅದು ಈಗಂತೂ ಎದೆ ಮೇಲೆ ಹೊಡೆಯುವ ಸೌಂಡು ಅಲ್ಲಿ.
ಆ ಮಗುಗೆ ಒಳಗಡೆ ತಲೆ ಕೆಟ್ಟು ಗೊಬ್ಬರ ಆಗ್ಬಿಡುತ್ತೆ. ಇಲ್ಲಿಗೆ ಬಂದ್ಲಪ್ಪ ನಮ್ಮಮ್ಮ, ತಡಿಯೋಕ್ಕಾಗ್ತಾ ಇಲ್ಲ.
ಆಮೇಲೆ ದೇವಸ್ಥಾನಕ್ಕೆ ಹೋಗಿ ತೀರ್ಥ ಪ್ರಸಾದ ತಗೊಳ್ಳೋ ಬದಲು ಅಲ್ಲೋಗಿ ತಗೊಳ್ತಾರೆ.
ಪ್ರೆಗ್ನೆಂಟ್ ಆಗಿ 3 ತಿಂಗಳಾದ ಕೂಡಲೇ ಆ ತಾಯಿ ದೇವರ ನಾಮಗಳು, ಪುರಾಣಗಳು, ಸತ್ಸಂಗಗಳು ಅಥವಾ ಅದ್ಭುತವಾದ ಕೆಲಸ ಮಾಡಿರ್ತಕ್ಕಂಥ ಹಿಸ್ಟ್ರಿ ಪರ್ಸನ್ಸ್ ಅವರ ಲೈಫ್ ಹಿಸ್ಟ್ರಿಗಳನ್ನು ಓದುವಿಕೆ, ಶಬ್ದ ತರಂಗಗಳು, ಸಾತ್ವಿಕವಾದ ಶಬ್ದಗಳನ್ನು ಅದು ತಗೊಂಡ್ರೆ ನಮ್ಮ ನರ ನಾಡಿ ರಕ್ತದ ಮೂಲಕ ಅದು ಮಗುವನ್ನು ತಲುಪುತ್ತೆ. ಹನುಮಾನ್ ಚಾಲೀಸ ಓದಬೇಕು, ಭಾಗವತ ಓದಬೇಕು. ಅಟ್ಲೀಸ್ಟ್ ಇವತ್ತು ಬಂದಿರತಕ್ಕಂಥ ನಮ್ಮ ಸಾಧನಗಳೇನಿದ್ದಾವೆ ಅದರೊಳಗೂ ಅವೆಲ್ಲ ಬರ್ತಿದೆ, ಅದನ್ನಾದರೂ ಕೇಳಬೇಕು. ಯಾವಾಗ ರಾತ್ರಿ ನೀವು ಮಲಗಿ ನಿದ್ರಿಸಿದ ಮೇಲೆ ನಿದ್ರೆ ಬಂದುಬಿಡಲಿ, ಅದು ಮಾತ್ರ ಓಡ್ತಾ ಇರಬೇಕು, ಮಗು ಕೇಳ್ಕೊಂಡು ತಾನಾಗೆ ಆಫ್ ಆಗೋ ಥರ ಅದನ್ನು ಸಿಸ್ಟಮ್ ನೀವು ಪ್ಲಾನ್ ಮಾಡ್ಕೊ. ಇದನ್ನು ಮಾಡಿದರೆ ನಾವೊಂದು ಅಟ್ಲೀಸ್ಟ್ 40% ಮಗು ಹುಟ್ಟುವುದಕ್ಕಿಂತ ಮುಂಚೆನೇ ಅದನ್ನು ಸಾತ್ವಿಕನನ್ನಾಗಿ ಮಾಡಿರಬಹುದು. ಭಾಳಷ್ಟು ಜನ ಈ ಪ್ರಯೋಗ ಮಾಡ್ತಿದ್ದಾರೆ, ಇಲ್ಲ ಅಂತಲ್ಲ, ಯಾರೂ ಮಾಡ್ತಿಲ್ಲ ಅಂತ ನಾನು ಹೇಳ್ತಿಲ್ಲ. ಆ ಮಾಡಿದವರಿಗೆ ಅದರ ಫಲ ಸಿಕ್ಕಿದೆ,
ಆಧುನಿಕತೆಯಲ್ಲಿ ಅದರ ಪ್ರಮಾಣ ಕಡಿಮೆ ಆಗಿದೆ ಅಂತ.
ಆ ಪ್ರಮಾಣ ಕಡಿಮೆ ಆಗಿದೆ ಅಷ್ಟೇ. ಕೆಲವರು ಮಾಡ್ತಿದ್ದಾರೆ, ಅದರ ಬಗ್ಗೆ ಗೊತ್ತಿರೋರು, ಈ ಶಾಸ್ತ್ರಗಳನ್ನ ಓದ್ಕೊಂಡವರು ಮಾಡ್ತಿರ್ತಾರೆ ಅದನ್ನು. ನೋಡಿ, ಎಷ್ಟೋ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡು UKGಗೆ ಲಲಿತಾ ಸಹಸ್ರನಾಮ ಹೇಳುತ್ತವೆ, ಹನುಮಾನ್ ಚಾಲೀಸ ಹೇಳುತ್ತವೆ, ಗಾಯತ್ರಿ ಮಂತ್ರ ಹೇಳುತ್ತವೆ. ಒಂದು ಸಾರಿ ಹೇಳ್ಕೊಟ್ಟ ತಕ್ಷಣ ಅವು ಕಲ್ತ್ಬಿಡುತ್ತವೆ. ಯಾಕೆ ಅಂದರೆ ತಾಯಿ ಗರ್ಭವತಿಯಾಗಿದ್ದಾಗ ಅದನ್ನು ಅವರು ಅಷ್ಟು ಡೀಪಾಗಿ ಅದನ್ನು ಅವ್ರು ಕಲ್ತಿರ್ತಾರೆ, ಅದನ್ನು ಕೇಳ್ತಿರ್ತಾರೆ.
ಅಲ್ಲ, ಇವತ್ತು ವಯಸ್ಸಿಗೆ ಮೀರಿದ ಮಹಾಪ್ರತಿಭೆಗಳು ನಮ್ಮ ಕಣ್ಣೆದುರು ಕಾಣ್ತವೆ.
ಹೌದು ಹೌದು. ಈ ಕಾರಣದಿಂದ ಹಿಂದಿನ ಕಾಲದಲ್ಲಿ ಮಾಡ್ತಿದ್ರು. ಗರ್ಭವತಿ ಆದ ಕೂಡಲೇ ಏನಾರು ಬೆಳೆಯ ವಾತಾವರಣ ಏನಾರು ಕಲುಷಿತವಾಗಿದ್ದರೆ ದೂರದ ಅವರ ತಾಯಿ ಮನೆಗೆ ಕಳಿಸುವ ಪದ್ಧತಿ ಯಾಕಿತ್ತಂದ್ರೆ ಈ ಕಾರಣ.
ಕರೆಕ್ಟ್.
5 ತಿಂಗಳು ತುಂಬಿದ ಕೂಡಲೇ ತಾಯಿ ಮನೆ ಕರ್ಕೊಂಡೋಗಿ ಡೆಲಿವರಿ ಆದಮೇಲೆ ಕರ್ಕೊಂಬರ್ಬೇಕು. ಯಾಕಂದರೆ ಆ ತಾಯಿ ಮನೆ ಯಾವುದೋ ಹಳ್ಳಿಯ ವಾತಾವರಣದಲ್ಲೋ ಯಾವುದೋ ಧಾರ್ಮಿಕ ವಾತಾವರಣದಲ್ಲೋ ಇರ್ತಾ ಇತ್ತು, ಅಲ್ಲಿ ಕಳಿಸ್ತಾ ಇದ್ರು. ನೀಟಾಗಿ ಜೋಪಾನ ಮಾಡ್ತಾರೆ ಅಂತ. ಯಾಕೆಂದರೆ ಗಂಡನ ಮನೆ ಅಂದರೆ ಇದು ವ್ಯಾವಹಾರಿಕ ಮನೆ. ಅವರು ದುಡಿಬೇಕು, ಕೆಲಸಕ್ಕೆ ಹೋಗ್ಬೇಕು, ಎಷ್ಟೊತ್ತು ಹೋಗ್ತಾರೆ ಎಷ್ಟೊತ್ತು ಬರ್ತಾರೆ, ಅವ್ರನ್ನ ಆರೈಕೆ ಮಾಡೋಕ್ಕಾಗಲ್ಲ, ಅವ್ರ ಬೇಕು ಬೇಡಗಳನ್ನ ಪೂರೈಸೋಕ್ಕಾಗಲ್ಲ.
ಇದು
ಬಟ್ ಈಗ ಯಾರು ಯಾವ್ಯಾವ ಹಂತಕ್ಕೆ ಎಲ್ಲೋಗ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ಇರುವಂಥ ಜಾಗದಲ್ಲಿ ದಯವಿಟ್ಟು ಅವರ ಸತ್ಸಂಗಗಳು, ಅವರ ಪುರಾಣಗಳ ಬಗ್ಗೆ ದಯವಿಟ್ಟು ತಾಯಿಯವರು ಗಮನ ಕೊಡಿ. ಅದನ್ನು ಕೇಳಿ ಸಾಧ್ಯವಾದಷ್ಟು ನಿಮ್ಮ ಮಗುವಿಗೋಸ್ಕರ, ಅದರ ಭವಿಷ್ಯಕ್ಕೋಸ್ಕರ, ಅದರ ಯಶಸ್ಸಿಗೋಸ್ಕರ ಕಷ್ಟಪಡಲೇಬೇಕು.
ಕರೆಕ್ಟ್. ಮಗುವಿನ ಶೈಕ್ಷಣಿಕತೆ ಅಥವಾ ಮಗುವಿನ ಬೆಳವಣಿಗೆ ಅನ್ನೋದು ಕೇವಲ ಮಗು ಹುಟ್ಟಿದ ನಂತರದ ಕತೆ ಅಲ್ಲ.
ಅಲ್ಲ ಅಲ್ಲ ಅಲ್ಲ, ಮುಂಚಿನಿಂದನೂ ಆಗಬೇಕದು, ಮುಂಚೆಯಿಂದನೂ ನಡಿಬೇಕು.
ಹೌದು. ಯಾವಾಗ ಕನ್ಸೀವ್ ಆಗಿದೆ ಅಂತ ಗೊತ್ತಾಗತ್ತೋ ಭ್ರೂಣದಿಂದಲೇ.
ಹೌದು, ಅಲ್ಲಿಂದನೇ ಅವರು ಋಷಿ ಆಗಬೇಕು. ಬೆಸ್ಟ್ ಅಂದರೆ ಹೊರಡಿದು ತಪಸ್ವಿನಿ ಆಗ್ಬೇಕು.
ಹೌದು
ಅಲ್ಲಿಂದ ಮರ್ತು ಬಿಡಬೇಕು, ನಾನು ಯಾರು ಅನ್ನೋದು ಮರ್ತು ಬಿಡಬೇಕು, ನಾನೊಬ್ಬ ತಪಸ್ವಿನಿ, ನಾನು ಹೀಗೆ ಇರಬೇಕು.
ಹೌದು. ಅಲ್ಲ, ತಾಯಿಗಿಂತ ದೇವರಿಲ್ಲ ಅನ್ನೋದು ಅದೇ ಕಾರಣಕ್ಕಾಗಲ್ವಾ?
ಆ ಕಾರಣಕ್ಕೆ ಒಂದಿಷ್ಟು ಒಂದು ಜಪ ತಪಗಳನ್ನ ಮಾಡ್ಕೋಬೇಕು, ದೇವ್ರ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೋಬೇಕು, ಸಾಧ್ಯವಾದಷ್ಟು ಕೇಳಬೇಕು, ಓದಬೇಕು, ಅದು ಪ್ರಭಾವ ಜಾಸ್ತಿ ಆಗುತ್ತೆ. ಇದು ವೈಜ್ಞಾನಿಕ ಗಮನಿಸಿ. ನಾವು ಯಾವ್ದಾದ್ರು ಮದುವೆ ಮನೆಗೆ ಹೋಗ್ತೀವಿ, ಈ ಓಲ್ಗ ಬಾರಿಸ್ತಿರ್ತಾರೆ, ಅವ್ರ ಹತ್ರಕ್ಕೆ ಹೋದ ಕೂಡಲೇ ನಾವು ಹಿಂಗೆ ಸೈಡಿಗೆ ಬಂದ್ಬಿಡ್ತೀವಿ. ಯಾಕೆ ಗೊತ್ತಾ? ಅದು ಒಳಗಡೆ ನರನಾಡಿಗಳಿಗೆಲ್ಲ ತಲುಪಿಬಿಡುತ್ತೆ ಅಂತ. ನಾವು ಓನ್ಲಿ ಕಿವಿ ಸೌಂಡ್ಗಲ್ಲ, ಅದು ಇಡೀ ದೇಹವನ್ನು ಆವರಿಸ್ಬಿಟ್ಟಿದೆ ಸೌಂಡ್ ಅದು ಅಂತ ನಾವು ಆ ದೂರಕ್ಕೆ ಹೋಗ್ತೀವಿ. ಹಾಗೇ ತಾಯಿ ಓದಿದರೆ ಕೇಳಿದರೆ ಮಗುವಿಗೆ ಆ ಒಂದು ಅಷ್ಟು ಒಳ್ಳೆಯ ಅಂಶಗಳು ಆವರಿಸುತ್ತೆ. ಇದು 100%. ತಾಯಿಯಂದರು ದಯಮಾಡಿ ಅದನ್ನು ಮಾಡಿ. ಮಗು ಹುಟ್ಟಕ್ಕಿಂತನೂ ಕೂಡಲೇ ನಾವು ಮಾಡಿಕೊಳ್ಳಬೇಕಾದಂಥ ತಯಾರಿ. ಆಮೇಲೆ ಒಂದು ನೋಟ, ನೀವು ಏನು ನೋಡ್ತಾ ಇರ್ತೀರಿ ಬಹಳ ಇಂಪಾರ್ಟೆಂಟ್. ಗರ್ಭಿಣಿ ಆದಾಗ ವಿಕೃತ ದೃಶ್ಯಗಳನ್ನು ನೋಡಬಾರ್ದು, ಈ ಕೊಲೆ ಮತ್ತು ಇಂಥದ್ದು ಕೆಟ್ಟ ಕೆಟ್ಟ ದೃಶ್ಯಗಳನ್ನ ನೋಡಬಾರ್ದು. ನೀವು ನೋಡುವ ಪ್ರತಿಯೊಂದು ದೃಶ್ಯವೂ ಕೂಡ ಸಾತ್ವಿಕ ಆಗಿರಬೇಕು. ದೇವರ ಫೋಟೋಗಳಾಗ್ಬೋದು, ದೇವರ ವಿಗ್ರಹ ಆಗ್ಬೋದು, ಪ್ರಕೃತಿ ಸೌಂದರ್ಯ ಆಗ್ಬೋದು, ಪ್ರಾಣಿ ಪಕ್ಷಿಗಳಾಗ್ಬೋದು.
ಪ್ರಾಣಿ ಪಕ್ಷಿಗಳು,
ಇದನ್ನು ನೋಡೋದು ಕೂಡ ಮಗುವಿನ ಮೇಲೆ ಪರಿಣಾಮ ಬೀರುತ್ತೆ. ನಿಮ್ಮ ಕರುಳಿನ ಒಂದು ಅಂಗವೇ ಮಗು ಕನೆಕ್ಟ್ ಆಗಿರುತ್ತೆ ಅಂದರೆ ನಿಮ್ಮ ಮಾನಸಿಕ ಮತ್ತು ನಿಮ್ಮ ದೈಹಿಕ, ನಿಮ್ಮ ಆಹಾರ ಎಲ್ಲವೂ ಮಗುವಿಗೆ ಸರಬರಾಜಾಗ್ತದೆ.
ಹೊಕ್ಕುಳು ಬಳ್ಳಿ,
ಹೊಕ್ಕಳಬಳ್ಳಿ,
ಅದನ್ನು ಹೊರಗೆ ಬಂದ ಮೇಲೆ ಕತ್ತರಿಸುತ್ತಾನೆ.
ಹೌದು, ಅಲ್ಲಿವರೆಗೂ
ಎಲ್ಲವೂ ಆ ಮೂಲಕ ತಾನೆ.
ಅವರ ಮಾನಸಿಕ ಚಿಂತನೆಗಳು ಹೋಗ್ತಾ ಇರ್ತದಕ್ಕೆ
ಅಂದರೆ ಪ್ರತಿಯೊಂದು ಆಹಾರ ವಿಹಾರ ಎಲ್ಲವೂ.
ಎಲ್ಲ. ಹಾಗಾಗಿ ನೀವು ನೋಡುವ ದೃಶ್ಯನೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಗಮನ ಇರಲಿ.
ಈಗ ನೋಡ್ತೀರಿ ಟಿವಿಯ ನ್ಯೂಸ್ ಚಾನಲ್ಗಳಲ್ಲಿ, ಅಯ್ಯೋ ಅದೆಷ್ಟು ರಾತ್ರಿಗೆ 10:30 ಬರುತ್ತಲ್ಲ ಏನು ಸರ್ ಅದು, ಆ ಪ್ರೋಗ್ರಾಮ್ಗಳೆಲ್ಲ ಕ್ರೈಮ್ ಬಗ್ಗೆ, ಬರೀ ಕ್ರೈಮ್ ಬಗ್ಗೆ ಬರ್ತಕ್ಕಂಥ ಪ್ರೋಗ್ರಾಮ್ಗಳನ್ನ ನೋಡಬೇಡಿ.
ಅಲ್ಲ ಇದು ಹಾಂ
ಯಾವುದೋ ಊರಲ್ಲಿ ಗಂಡನ ಹೆಂಡತಿ ಕೊಲೆ ಮಾಡೋದ್ನಂತೆ.
ಅಲ್ಲ, ಅದು ಎಷ್ಟು ಭಯಾನಕ ಅಂದರೆ ನೋಡಿ, ಇದು ಔಟ್ ಆಫ್ the syllabus ಅಲ್ಲ, ಇದರ ಒಳಗಿನ ಕಥೆಯೇ ಇದು.
ಹೌದು ಹೌದು,
ರಾತ್ರಿ ಮಲಗುವಾಗ ನೀವು ಸಾತ್ವಿಕತೆಯನ್ನು ನೋಡಬೇಕು, ಸಾತ್ವಿಕ ಚಿಂತನೆಯನ್ನು ಮಾಡಿ ಮಲಗಬೇಕು, ಆಯಿತಾ?
ಕ್ರೈಮು. ಇಲ್ಲಿ ಮಲಗುವಾಗ ಕ್ರೈಮು.
10:30ರಿಂದ 10 ಗಂಟೆಯಿಂದ ಶುರುವಾಗುತ್ತೆ. ಇವ್ರು ನೋಡೋದೇನು? ಕೊಲೆ, ಸುಲಿಗೆ, ದರೋಡೆ, ಇಂಥದ್ದು ನೋಡು ಮಲಗೋದು.
ಇನ್ನೇನಾಗುತ್ತೆ, ಮೈಂಡಲ್ಲಿ ಸ್ಟೋರ್ ಆಗುತ್ತೆ ಅದು. ಏನಾರು ಗರ್ಭಿಣಿ ಆಗಿದ್ರೆ ಮಗು ಮೈಂಡಲ್ಲಿ ಸ್ಟೋರ್ ಆಗುತ್ತೆ. ಖಂಡಿತ ನೋಡಬೇಡಿ,
ಎಕ್ಸ್ಪೆಷಲಿ ಗರ್ಭಿಣಿಯರಂತೂ ನೋಡಬೇಡಿ,
ನೋಡಲೇಬೇಡಿ. ಅವ್ರಿಗಂತೂ 100% ನಿಷಿದ್ಧ.
ನಿಷಿದ್ಧ. ಒಳ್ಳೆ ಮಕ್ಕಳು ಬೇಕು ಅಂತಂದರೆ.
ಬೇಕು ಅಂತ ಆದರೆ ಊಟ ಮಾಡಿ 9ರಿಂದ 10 ಗಂಟೆಗೆ ಆ ಕ್ರೈಮ್ ಪ್ರೋಗ್ರಾಮ್ ಶುರುವಾಗೋಳು ಮಲಗ್ಬಿಡೋದು ನೀವು.
ಹೌದು ಹೌದು ಹೌದು. ಈಗ ಆ ಜಾಗದಲ್ಲಿ ಬಿಗ್ ಬಾಸು, ಈಗ ಆ ಜಾಗದಲ್ಲಿ ಬಿಗ್ ಬಾಸು
ಹಾಂ, ಬಿಗ್ ಬಾಸ್ ಬರ್ತಾ ಇದೆ, ಅದೊಂಥರ ಫೈಟಿಂಗ್ ಎಲ್ಲ, ಎವ್ರಿ ಡೇ ಅದು ಕೂಡ ಫೈಟಿಂಗೇ ಇರುತ್ತೆ ಅಲ್ಲಿ.
ಅಲ್ಲ, ಜಗಳವೇ ಅದು.
ಈ ರೀತಿಯ ಕೆಲವು ಸೂತ್ರಗಳನ್ನು
ಅಂದರೆ ನನಗೆ ಕೋಟೆಯವರೇ, ನಮ್ಮ ಭಾರತೀಯ ಚಿಂತನೆ ಎಷ್ಟು ಚಂದ, ನಮ್ಮ ಆಧ್ಯಾತ್ಮ ಎಷ್ಟು ಚಂದ ಅಂದರೆ ಇದು ಒಂದು ಪ್ಯೂರ್ ಸೈನ್ಸು.
ಅದ್ಭುತ ಸರ್ ಅದು. ಹೌದು
ನೋಡಿ, ನೀವು ಜಗತ್ತನ್ನು ಸುಂದರವಾಗಿರಿಸಬೇಕು, ಶುದ್ಧವಾಗಿರಿಸಬೇಕು ಅಂತ ಒಂದು ಹೇಳುತ್ತೆ. ಆದರೆ ಗರ್ಭವನ್ನೂ ಶುದ್ಧವಾಗಿಟ್ಕೊಳ್ಳಿ, ಸಾತ್ವಿಕವಾಗಿಟ್ಕೊಳ್ಳಿ.
ಹೌದು,
ಆ ಸಾತ್ವಿಕತೆ ಶುದ್ಧದ ಗರ್ಭವೇ ನಿಮಗೆ ಆಗರ್ಭ ಒಬ್ಬ ಅದ್ಭುತವಾದಂಥ ಜ್ಞಾನಿಯನ್ನೋ, ಸುಶಿಕ್ಷಿತನನ್ನೋ, ಶ್ರೀಮಂತನನ್ನೋ, ಅಥವಾ ಸಾತ್ವಿಕತೆಯನ್ನು ಹೊಂದಿದ ಒಬ್ಬ ಮನುಷ್ಯನನ್ನೋ
ಶ್ರೀಮಂತನನ್ನೋ ಸಮಾಜ ಸುಧಾರಕನೋ
ಕೊಡ್ತದೆ.
ದಯವಿಟ್ಟು ಇದನ್ನು ಮರಿಬೇಡಿ. ಮಗು ಜನನವಾಯಿತು, ಅಲ್ಲಿಂದ ಒಂದು ಟಿಪ್ಸ್ ಕೊಡ್ತೀನಿ. 5ನೇ ವರ್ಷದವರೆಗೆ ಒಂದು ಟಿಪ್ಸ್, 5ರಿಂದ 10ನೇ ವರ್ಷದವರೆಗೆ. ಜನನವಾದ ಮೇಲೆ ಏನು ಮಾಡಬೇಕು? ಈಗ ನೀವು ಸತ್ಸಂಗ ಕೇಳಿದ್ದೀರಾ, ಅಥವಾ ಪುರಾಣಗಳನ್ನ ಕೇಳಿದ್ದೀರಾ, ವೇದ ಕೇಳಿದ್ದೀರಾ, ಹನುಮಾನ್ ಚಾಲೀಸಗಳು ಓದಿದ್ದೀರಾ. ಮಗುವಿನ ಮೇಲೆ ಎಷ್ಟು ಪ್ರಮಾಣ ಬೀರಿದೆ, ಪರಿಮಾಣ ಆಗಿದೆ ಅನ್ನೋದು ಅದು ದೇವರಿಗೆ ಗೊತ್ತಿರುತ್ತೆ, ನಿಮಗೆ ಗೊತ್ತಿರಲ್ಲ. ಮಗು ಜನನವಾದ ಮೇಲೆ ನಾವೇನು ಮಾಡ್ತೀವಿ? ಜನನವಾದ ಕೂಡಲೇ ಆಸ್ಪತ್ರೆಯಿಂದ ಮನೆಗೋ ಬಂದ ಕೂಡಲೇ ಮಗುವಿಗೆ 1 ತಿಂಗಳು ಕಳೆದ ನಂತರದಲ್ಲಿ ಅದು ತಾಯಿಯ ಪಕ್ಕಕ್ಕೆ ಬರುವ ಹಂತಕ್ಕೆ ಬಂತು ಅನಿಸಿದ ಮೇಲೆ ದಯವಿಟ್ಟು ಈ ಕೆಲಸವನ್ನು ಪ್ರತಿಯೊಬ್ಬ ತಾಯಂದಿರು ಮಾಡಿ. ಹನುಮಾನ್ ಚಾಲೀಸ ಒಂದು ಬುಕ್ಕು, ಭಗವದ್ಗೀತೆ ಚಿಕ್ಕ ಬುಕ್ಕು, ಶ್ರೀದೇವಿ ಸ್ತೋತ್ರಮಾಲಾ ಚಿಕ್ಕ ಬುಕ್ಕು, ಒಂದು ಗುರುಚರಿತ್ರೆ, 4 ಪುಸ್ತಕಗಳನ್ನು ಜ್ಞಾಪಕ ಇಟ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹನುಮಾನ್ ಚಾಲೀಸ, ಭಗವದ್ಗೀತೆ, ಒಂದು ಗುರುಚರಿತ್ರೆ, ದೇವಿ ಸ್ತೋತ್ರಮಾಲ, ಈ 4 ಪುಸ್ತಕಗಳನ್ನು ಒಂದೇ ಸಮ ಸೈಜ್ ಇರುತ್ತ ತಗೊಂಡು ಅದಕ್ಕೆ ಬಿಳಿ ಬಟ್ಟೆಯಲ್ಲಿ ಸುತ್ತಿ, ಕಾಟನ್ ಬಿಳಿ ಬಟ್ಟೆಯಲ್ಲಿ ಅದಕ್ಕೆ ಕೈಯಿನ ಹೊಲಿಗೆ ಹಾಕಿ, ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ 3 ದಿನ ಮೊದಲು ದೇವರ ಮನೆಯಲ್ಲಿಟ್ಟು ನಂತರದಲ್ಲಿ ಆ ಒಂದು ಹೊತ್ತಿಗೆಯನ್ನು ಮಗುವಿನ ತಲೆಯ ಹಿಂಬದಿ ಇಡೀ 5 ವರ್ಷದವರೆಗೆ. ಇನ್ನೇನಾದರೂ ಹೊಟ್ಟೆ ಒಳಗಿಂದ ಬರುವಾಗ ಬ್ಯಾಲೆನ್ಸ್ ಇದ್ದರೆ ಅದು ಕ್ಲಿಯರ್. ಹನುಮನ ಧೈರ್ಯ ಮಗುವಿನ ತಲೆಗೆ ಹೋಗುತ್ತೆ, ಭಗವದ್ಗೀತೆಯ ಕೃಷ್ಣನ ಸೂತ್ರಗಳು ಮಗುವಿನ ತಲೆಗೆ ಹೋಗುತ್ತೆ, ದೇವಿಯ ಧೈರ್ಯ ಮತ್ತು ವಿದ್ಯೆ ಮಗುವಿನ ತಲೆಗೆ ಹೋಗುತ್ತೆ, ಈ ಗುರುವಿನ ಸಾತ್ವಿಕತೆ, ಆಚಾರ ವಿಚಾರಗಳು ಮಗುವಿನ ತಲೆಗೆ ಹೋಗುತ್ತೆ. ಅಕ್ಷರಗಳ ಮೂಲಕ ಅದರ ಸಿಗ್ನಲ್ ಹೋಗೇ ಹೋಗುತ್ತೆ. ಅದಕ್ಕೆ ಹೇಳೋದು, ಯಾರ ಮನೆಯಲ್ಲಿ ಒಳ್ಳೊಳ್ಳೆಯ ಪುಸ್ತಕಗಳನ್ನು ಶೇಖರಿಸಿಟ್ಟಿರ್ತಾರೆ ಆ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಅಂಶಗಳು ಸುಳಿಯುವುದಿಲ್ಲ. ಜ್ಞಾಪಕ ಇಟ್ಕೊಳ್ಳಿ. ಇಡೀ ಮನೆಯಲ್ಲೊಂದು ಭಗವದ್ಗೀತೆ, ಇಡೀ ಮನೆಯಲ್ಲೊಂದು ರಾಮಾಯಣ ಪುಸ್ತಕ, ಇಡೀ ಮನೆಯಲ್ಲಿ ಒಂದು ಮಹಾಭಾರತ. ಈ ಪುಸ್ತಕಗಳನ್ನ ಇಡೀ ಯಾವ ನಕಾರಾತ್ಮಕ ಅಂಶಗಳು ಮನೆಗೆ ಬರೋದಿಲ್ಲ. ಇದೇ ರೀತಿ ಈ ಸಣ್ಣ ಸಣ್ಣ ಪುಸ್ತಕಗಳನ್ನ ಮಗುವಿನ ತಲೆ ಬದಿಯಲ್ಲಿ ಇಟ್ಟಾಗ ಆ ಮಗುವಿಗೆ ಆ ಅಂಶಗಳು ಗ್ರಾಸ್ಪ್. 10 ವರ್ಷದವರೆಗೆ, 5 ವರ್ಷದವರೆಗೂ ಅಲ್ಲ, 10 ವರ್ಷದವರೆಗೂ ಕಂಟಿನ್ಯೂ ಮಾಡಿದ್ರು ತಪ್ಪಿಲ್ಲ. ಮಗು ಎಚ್ಚರವಾಗಿ ಆಟ ಆಡುವಾಗ ದೇವರ ಮನೇಲಿಡಿ, ಮಗು ಮಲಗಿದ್ದಾಗ ತಲೆ, ಇದನ್ನು ಮಾಡ್ತಾ ಹೋಗಿ. ಆಗ ನಮಗೆ ಮಗುವಿನ ಒಂದು ಬೆಳವಣಿಗೆ ಬೌದ್ಧಿಕವಾಗಿ, ಆಧ್ಯಾತ್ಮಿಕವಾಗಿ, ಮಾನಸಿಕವಾಗಿ, ಶೈಕ್ಷಣಿಕವಾಗಿ ಅದು ಸಾತ್ವಿಕ ಸ್ಥಿತಿಗೆ ಬರೋದು 100ಕ್ಕೆ 100 ಶತಸಿದ್ಧ. ಆದರೆ ಕೆಲವು ಮನೆಯಲ್ಲಿ ಇಂಥ ವಿಚಾರಗಳನ್ನು ವಿರೋಧಿಸುವವರು ಇರುತ್ತಾರೆ.
ಈಗಂತೂ ಜಾಸ್ತಿ ಆಗಿದ್ದಾರೆ.
ಇದು ಭಯದ ಸಂಗತಿ.
ದೇವರಿದ್ದ ಎಲ್ಲಿದ್ದಾನೆ?
ಈಗ ಈ ವಿಡಿಯೋ ನೋಡ್ಬಿಟ್ಟು ತಾಯಿಯ ಕೆಲಸ ಮಾಡ್ತಾರೆ, ಅವ್ರ ಯಜಮಾನರಿಗೆ ಎಲ್ಲ ನಂಬಿಕೆ ಇಲ್ಲ. ಯಾರು ಹೇಳಿದ್ದು ನಿನಗೆ ಇದೆಲ್ಲ ಇಡ ಅಂತ, ಅದರೊಳಗೆಲ್ಲ ಜಿರಳೆ ಸೇರ್ಕೊಳ್ಳೋದು, ಅದು ಮಗುವಿನ ತಲೆಗೆ ಹೋಗೋದು, ಅದರೊಳಗೆ ಕ್ರಿಮಿಕೀಟ ಸೇರ್ಕೊಳ್ಳೋದು, ಇನ್ಫೆಕ್ಷನ್ ಆಗೋದು, ಅಂದರೆ ಏನು ಮಾಡೋದು ಅಲ್ವಾ? ಇವರು ಇದ್ದಾರಲ್ಲ. ಆಗ ಪಾಪ ಆ ಮಹಾತಾಯಿ ಅವ್ರಿಗೆ ಗೊತ್ತಿದ್ದಂಗೆ ಅವರೆಲ್ಲ ಡ್ಯೂಟಿಗೆ ಹೋದಾಗ ಕದ್ದು ಮುಚ್ಚಿ ಇಡಬೇಕು. ಈ ಥರ ಪ್ರಸಂಗಗಳನ್ನು ಎದುರಿಸ್ತಿದ್ದಾರೆ. ಯಾಕೆ ನಮ್ಮ ಹತ್ರ ಬಂದವರು ಹೇಳ್ತಾರೆ.
ಸರ್ ನೀವು ಇಷ್ಟೊಂದು ಪೂಜೆ ಹೇಳ್ಬಿಟ್ರಿ, ನಮ್ಮ ಮನೇಲಿ ನಂಬಲ್ಲ. ಸರ್ ನೀವು ಅಲ್ಲೋಗಿ ಮಾಡಿಸಿಂದ್ರಿ, ನಮ್ಮ ಮನೆಯವ್ರು ಬರಲ್ಲ. ನಮ್ಮ ಮನೆಯವ್ರು ಬರದೇ ಇದ್ರೂ ಅವ್ರಿಗೆ ತಲುಪೋ ಥರ ಯಾವ್ದಾರ ಪೂಜೆ ಇದೆಯಾ? ಎಲ್ಲಿಂದ ತರೋದು ಔಷಧಿ ಇದಕ್ಕೆಲ್ಲ?
ಹೌದು.
ಏನೇನೋ ನೀನು ಕೇಳ್ಕೊಂಬರ್ತೀಯ ಅಂತಾರೆ, ಅದೆಲ್ಲ ಯಾಕೆ ಮಾಡಬೇಕು ಅಂತಾರೆ. ಗಂಡ ಆಗ್ಬೋದು, ಹೆಂಡತಿ ಆಗ್ಬೋದು, ಯಾರೊಬ್ಬರು ವಿರೋಧ ಇರುತ್ತೆ. ತಂದೆ ತಾಯಿ ಅತ್ತೆ ಮಾವನಿಗೆ ಬಿಟ್ಟು, ಯಾಕೆಂದ್ರೆ ಅವ್ರು ಆ ಕಾಲದವ್ರು, ಇದ್ರದ್ದೆಲ್ಲ ಬೆಲೆ ಗೊತ್ತವ್ರಿಗೆ. ಈ ಕಾಲದ ಕೆಲವು ಮನಸ್ಥಿತಿಗಳು ಇದೆಲ್ಲ ವಿರೋಧಿಸ್ತವೆ. ಅವ್ರಿಗೂ ನಾವು ರಿಕ್ವೆಸ್ಟ್ ಮಾಡೋದು, ದಯವಿಟ್ಟು ವಿರೋಧಿಸಬೇಡಿ, ಅದರಲ್ಲಿ ವಿಷಯ ಇದೆ. ನೋಡಿ, ಈಗ ಅದು ಹೇಳ್ದಾಗೆ ಚಕ್ರವ್ಯೂಹ ಅಭಿಮನ್ಯು ವರ್ಸಸ್ ಕೃಷ್ಣ ಸ್ಟೋರಿಗಳು
ಅಲ್ಲ, ಈ ಸೈನ್ಸ್ ಅದನ್ನು ಒಪ್ತಾ ಇದೆಯಲ್ಲ.
ಒಪ್ತಾ ಇದೆ. ಹೌದು
ಈಗ ನೀವು ಪುರಾಣವೋ ಮಹಾಕಾವ್ಯಗಳೋ ಕಾವ್ಯದ ಸತ್ಯ ಅಂತ ಅದನ್ನು ತಳ್ಳಿ ಹಾಕುವಂಗಿಲ್ಲ.
ಸರ್. ಇನ್ನೂ ನೀವು ಆಳಕ್ಕೆ ಹೋದರೆ ರಾಜ ಮಹಾರಾಜರ ಕಾಲದಲ್ಲಿ ಅವರು ಗರ್ಭವತಿ ಆದ ಕೂಡಲೇ ಡೆಲಿವರಿ ಆಗೋರು ಋಷಿ ಆಶ್ರಮದಲ್ಲಿ ಬಿಡ್ತಿದ್ರು ಸರ್. ಅದು ಓದಿದ್ರೆ ನೀವು? ಭಾಳಷ್ಟು ಕತೆಗಳನ್ನ ಓದಿದ್ದೇನೆ. ತಾಯಿ ಮನೆ ಕಳಿಸ್ಬೇಕಲ್ವಾ, ಎರಡೂ ಅರಮನೆನೇ ಆಯ್ತು ಅಂತ ಇಟ್ಕೊಳ್ಳಿ. ಋಷಿ ಆಶ್ರಮ ಕಳಿಸ್ತಿದ್ರು. ಯಾಕೆ ಹೇಳಿ? ಪ್ರತಿದಿನ ಏನು ನಡೆಯುತ್ತೆ ಋಷಿಗಳ ಆಶ್ರಮದಲ್ಲಿ? ಬರೀ ಸತ್ಸಂಗಗಳು, ಭಗವತಗಳು, ಮಂತ್ರಪುರ ಪಠಣಗಳು. ಅಲ್ಲೇ ಬೆಳೆದ್ಬಿಟ್ರೆ ಆ ವಾತಾವರಣ ಅಷ್ಟು ಗ್ರಾಸ್ಪ್ ಆಗೋಗ್ತಾ ಅವ್ರಿಗೆ ಋಷಿಗಳಿಗೆ ಗೊತ್ತೇ ಇರುತ್ತಾ, ಅವ್ರಿಗೆಲ್ಲ ಅದನ್ನು ಪ್ರಸವ ಮಾಡೋದೆಲ್ಲ ಗೊತ್ತಿರುತ್ತಾ, ಆರೋಗ್ಯಕರವಾಗಿ ನೋಡ್ಕೊತಾರ. ಆಮೇಲೆ ಅರಮನೆ ಕರ್ಕೊಂಬರ್ತಾ ಇತ್ತು. ಹೆಚ್ಚು ಚೆನ್ನಾಗಿತ್ತು ಸರ್ ಅದು.
ಸತ್ಯ.
ಇದೇ ಪುರಾಣಗಳಲ್ಲಿ ಅದನ್ನು ಓದಲ್ಲ, ಓದುವಷ್ಟು ಪೇಷನ್ಸ್ ಇಲ್ಲ. ಆಮೇಲೆ ಇನ್ನೂ ಒಂದು ತಪ್ಪು ಗ್ರಹಿಕೆ ಇದೆ, ಆ ಕಾಲದಲ್ಲಿ ನಡೆಯೋದು ಈ ಕಾಲಕ್ಕೆ ನಡೆಯಲ್ಲ. ಇದಕ್ಕಿಂತ ದೊಡ್ಡ ತಪ್ಪು ಗ್ರಹಿಕೆ ನಾನು ಇನ್ನೊಂದು ನೋಡೇ ಇಲ್ಲ. ಎಲ್ಲ ಕಾಲವೂ ಒಂದೇ, ಕೃತಯುಗ ಒಂದೇ, ತ್ರೇತಾಯುಗ ಒಂದೇ, ದ್ವಾಪರವೂ ಒಂದೇ, ಕಲಿಯುಗವೂ ಒಂದೇ. ಅಲ್ಲಿ ನಡೀತಿದ್ದಂಥ ಅಂಶಗಳು, ಪಾಯಿಂಟ್ಗಳು ಈ ಕಾಲದಲ್ಲಿ ನಡೀತಾ ಇದೆ, ನಡೀತಾ ಇದೆ ತಾನೆ. ಈಗಲೂ ಗುಡುಗು ಸಿಡ್ಲುಗಳಿದಾವೆ ತಾನೆ, ಮಳೆ ಇದೆ ತಾನೆ,
ಈಗ ಮನುಷ್ಯನ ಹೊಟ್ಟೆಯಲ್ಲಿ ಮನುಷ್ಯನೇ ಹುಟ್ಟಬೇಕು ತಾನೆ.
ಹುಟ್ಟಬೇಕಲ್ವಾ,
ಈಗ ಅದು ಆ ಪ್ರಕ್ರಿಯೆ ಹಾಗೆ ಮುಂದುವರೆದಿದೆಯಲ್ಲ.
ಮುಂದುವರೆದಿದೆ.
ಈಗ ನಮ್ಮಲ್ಲಿ ಟೆಸ್ಟ್ ಬೇಬೀಸ್ ಅಂತ ಈಗ ಹೇಳ್ತೇವೆ ನಾವು, ಅದನ್ನು ಮಹಾಭಾರತದಲ್ಲೇ ನೋಡಿದ್ದೇವೆ
ಅಲ್ಲೂ ಇತ್ತು. ಅದನ್ನೇ ಹೇಳ್ತಿರೋದು, ಯಾವುದೂ ಚೇಂಜ್ ಇಲ್ಲ.
ಅಲ್ವಾ?
ಹಾ
ಪುಷ್ಪಕ ವಿಮಾನ ಇವತ್ತಿನ ವಿಮಾನ ಯುಗಕ್ಕೆ ಮೂಲ ಅಂತ ಹೇಳ್ತೇವೆ, ಯಜುರ್ವೇದದಲ್ಲಿದೆ,
ಹೌದು, ಅಲ್ಲೂ ಇದೆ.
ಅದರ ಪಾರ್ಟ್ಸ್ಗಳ ವಿವರಗಳು ಇದೆ.
ಆದರೆ
ಈಗ ಸಂಜೆಯ ಕುರುಕ್ಷೇತ್ರದ ಕಥೆ ಎಲ್ಲಿ ಹೇಳ್ತಾ ಇದ್ದ?
TV
ಅಲ್ವಾ?
ಆ ಕಾಲದ TV.
ಹಾಂ,
ಅದಕ್ಕೆ ಏನಂತಿದ್ರು, ದರ್ಶನ ದರ್ಪಣ.
ಹೌದು
ಆ ಕನ್ನಡಿ ಒಳಗಡೆ ಅದು ಆ ಅಂಶಗಳು ಬರ್ತಿತ್ತು ಅಂತ ನಾವು ಹಳೆ ಬ್ಲ್ಯಾಕ್ ಅಂಡ್ ವೈಟ್ ಪಿಕ್ಚರ್ಗಳಲ್ಲಿ ನೋಡ್ತಾ ಇದ್ವಿ. ಈಗ ರಾಜ ಎಲ್ಲೋ ಬರ್ತೀನಿ ಋಷಿ ಹಿಂಗೆ ಅಂದರೆ ಅದು TV ಆಗಿ ಪರಿವರ್ತನೆ ಆಗಿ ಅಲ್ಲಿ ಕಾಣ್ತಿತ್ತು ದೃಶ್ಯ ಅವ್ರಿಗೆ, ಓ ರಾಜ ಬರ್ತಾ ಇದೆ ನಮ್ಮ ಅರಮನೆ ಕಡೆ, ನಮ್ಮ ಆಶ್ರಮದ ಕಡೆ.
ಹೌದು.
ಈ ಪುರಾಣಗಳನ್ನು ಓದದಿದ್ದಾಗ, ಈ ತಿಳ್ಕೊಳ್ಳದೇ ಇದ್ದಾಗ, ಅದರ ಆಳಕ್ಕಿಳಿದೇ ಇದ್ದಾಗ ಇವತ್ತಿನ ಕಾಲದಲ್ಲಿ ನಡೀತಿರುವ ಘಟನಾವಳಿಗಳಿಗೆ ಆಶ್ಚರ್ಯಚಕಿತರಾಗೋದು, ಗಾಬರಿ ಚಕಿತರಾಗೋದು, ಭ್ರಮೆಯಾಗೋದು ಖಂಡಿತ. ನಮಗೆಲ್ಲ ಭ್ರಮೆ ಆಗಲ್ಲ, ಎಲ್ಲ ಗೊತ್ತಾ ಅಲ್ಲಿಂದನೇ. ಈಗ ನಾನು ಹೇಳದ್ನಲ್ಲ, ತುಂಬ ಹೋದ ಇಂಟರ್ವ್ಯೂನಲ್ಲಿ ಹೇಳಿದ್ದೆ, ಗುಬ್ಬಿ ನಾಟಕ, ಗುಬ್ಬಿ ಕಂಪ್ನಿ ನಾಟಕವನ್ನು ನಾನು ಅಲ್ಲಿ ಗುಬ್ಬಿ ಕಂಪ್ನಿ ಜೊತೆ ಕೆಲಸ ಮಾಡ್ತಾ ನೋಡಿದ್ರಿಂದ ನನಗೆ ಇವತ್ತಿನ ಬಾಹುಬಲಿ ಆಶ್ಚರ್ಯ ಅನ್ನಿಸ್ತಾ ಇಲ್ಲ. ಗುಬ್ಬಿ ವೀರಣ್ಣವ್ರು ಆಗಲೇ ಮಾಡಿಬಿಟ್ಟಿದ್ರು.
ಅಲ್ಲ, ಸ್ಟೇಜಿಗೆ ಆನೆಗಳನ್ನೆಲ್ಲ ತರಲಿಲ್ವ?
ಆನೆ ತಂದರು. ಈ ಸಿದ್ಧಲಿಂಗೇಶ್ವರ ಮಹಾತ್ಮೆನಲ್ಲಿ ಈ ಬೀಗ ಇರುತ್ತಲ್ಲ ಸರ್, ಜನ ಎಲ್ಲ ನೋಡ್ತಾನೆ ಇದ್ದೀವಿ, ಲೈಟ್ ಆಫ್ ಆಗಿಲ್ಲ, ಆ ಬೀಗ ಫೈರ್ ಅಂತ ಬ್ಲಾಸ್ಟ್ ಆಗ್ತಿತ್ತು ಸರ್. ಅದು ಹೆಂಗ್ ಆಗ್ತಿತ್ತು ಗೊತ್ತಿಲ್ಲ. ಅದು ತೆಕ್ಕೊಂಡು ಬಾಗಿಲು ತಾನೇ ಓಪನ್ ಆಗಿ ಲೈಟ್ ಆಫ್ ಆಗಿಲ್ಲ. ಅಲ್ಲಿ ಕಂಠಿಹಾರ ಇರುತ್ತಲ್ಲ, ಲಿಂಗದ ಮೇಲಿನ ಕಂಠಿಹಾರ ಬಂದು ಸಿದ್ಧಲಿಂಗೇಶ್ವರ ಕೊರಳಿಗೆ ಬೀಳ್ತಿತ್ತು. ಬೆಳಗ್ಗೆ ಎದ್ದು ಕಂಠಿಹಾರ ಕದ್ದಿದ್ದಾನೆ ಅಂತ ಹೇಳ್ತಾ ಇತ್ತು. ಇದೊಂದು ದೈವ ಪರೀಕ್ಷೆ.
ಹೌದು.
ಇಷ್ಟೂ ದೃಶ್ಯವನ್ನ ಯಾವುದೇ ಟೆಕ್ನಿಕಲ್ ಇಲ್ಲದೆ, ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ ಇಲ್ಲದೆ ಮ್ಯಾನ್ಯಲ್ ಆಗಿ ಮಾಡ್ತಾರೆ. ಎಲ್ಲಿ ಬಾಹುಬಲಿ ಗ್ರೇಟ್ ಆಗುತ್ತೆ? ನಿಮಗೆ VFX ಬಂದಿದೆ, ಗ್ರಾಫಿಕ್ ಬಂದಿದೆ, ಏನು ಸರ್ ಮಾಡ್ದೇನೆ? ಗ್ರೀನ್ ಮ್ಯಾಟ್ ಮೇಲೆ ಶೂಟ್ ಮಾಡ್ಕೊಂಡು ಹಿಂದ್ಗಡೆ ಎಲ್ಲ ಏನೇನು ಬೇಕಾದ ಅಂಟಿಸ್ಕೊಳ್ಳೋದು ದೊಡ್ಡ ವಿದ್ಯೆನೋ? ವಿತೌಟ್ ಗ್ರೀನ್ ಮ್ಯಾಟ್ ಮಾಡ್ತಿರಲ್ಲ ನಾಟಕ ಗುಬ್ಬಿ ಕಂಪ್ನಿಯಲ್ಲಿ. ನಾವು ಅದನ್ನು ನೋಡಿ ಬೆಳ್ಕೊಂಡು ಬಂದುವ, ಇದ್ಯಾವುದೋ ಆಶ್ಚರ್ಯ ಅನ್ನಿಸ್ತಾ ಇದೆ. ನೀವು ಹೇಳಿದಾಗೆ ಪುರಾಣಗಳನ್ನು ವೇದಗಳನ್ನು ಯಾರು ಓದಲಿಲ್ವೋ ಅವ್ರಿಗೆ ಇವತ್ತು ನಡೀತಿರೋ ಘಟನೆಗಳು ಆಶ್ಚರ್ಯ ಅನ್ಸಲ್ಲ, ಅದು ಓದಿದ್ರೆ ಆಶ್ಚರ್ಯ ಅನಿಸುತ್ತೆ. ಈ ವಿಚಾರ ಯಾಕೆ ಡಿಸ್ಕಸ್ ಮಾಡಿದ್ವಿ ಅಂತಂದರೆ, ಕೆಲವ್ರ ಮನೇಲಿ ಕೆಲವನ್ನ ನಂಬಲ್ಲ ಅನ್ನೋ ಕಾರಣಕ್ಕೆ.
ಇವನ್ ಅಣುಬಾಂಬಿನ ಕಲ್ಪನೆ ಕೂಡ ಬ್ರಹ್ಮಾಸ್ತ್ರದ ರೂಪದಲ್ಲಿ ನಾವು ಅವತ್ತೇ ನಮ್ಮವರು ಹೇಳಿದ್ದಾರೆ.
ಹೌದು, ಬ್ರಹ್ಮಾಸ್ತ್ರ, ಸರ್ಪಾಸ್ತ್ರ,
ಹಾಂ ಹಾಂ ಹಾಂ. ಗಗನಯಾನದಿಂದ ಹಿಡಿದು ಜಲಯಾನದವರೆಗೆ ಪ್ರತಿಯೊಂದು ಯಾನವು ಮನೋಯಾನವು ಅಥವಾ ನಮ್ಮ ಇವತ್ತೇನು ನೀವು ಹೇಳ್ತಿರಲ್ಲ ಲೈಟ್ನಿಂಗ್,
ಲೈಟ್ನಿಂಗ್ ಲೈಟ್ನಿಂಗ್.
ಅದನ್ನು ಶಬ್ದವೇಗ, ಮನೋವೇಗ ಎಲ್ಲವನ್ನು
ಹೌದು. ಹಾಗಾಗಿ ದಯವಿಟ್ಟು ನಾನು ಹೇಳೋದು, ನಾನು ಹೇಳಿದಷ್ಟು ಪಾಲನೆ ಮಾಡಿ. ಮಗು ಹುಟ್ಟುವುದಕ್ಕಿಂತ ಮುನ್ನ, ಹುಟ್ಟಿದ ನಂತರ 10 ವರ್ಷದವರೆಗೆ ಮುಂದೆ ನೋಡ್ಕೊಳ್ಳುವ, ಇನ್ನು ದೇವರು ಕಾಪಾಡ್ಕೋತಾನೆ. ಇಷ್ಟು ಮಾಡಿಬಿಟ್ಟಿರಿ ನೀವು, ಆಮೇಲೆ ನೀವು ಕಷ್ಟನೇ ಪಡೋದು ಬೇಕಾಗಿ, ಜಸ್ಟ್ ಈಸಿ ಹೋಗ್ಬಿಡು. ಅದಾದ ನಂತರ ಮುಂದಿನ
ಬೇಸಿಕ್ಕನ್ನು ಕರೆಕ್ಟಾಗಿ ಕೊಟ್ಬಿಟ್ರೆ ಅವನು ಯಾವಾಗಲೂ ಮತ್ತು ರಾಕ್ಷಸ ಆಗೋದಿಲ್ಲ.
ಮುಗೀತು, ಅದು ಬೆಳ್ಕೊಂಡು ಹೋಗುತ್ತೀನಿ. ಖಂಡಿತ ಆಗಲ್ಲ ಸರ್. ಗಿಡನ ಎಲ್ಲಿವರೆಗೂ ನೋಡ್ಕೋತೀರಾ ಬೆಳೆಯೋಕ್ಕೆ?
ಹಾಂ, ಮತ್ತೆ
ಒಂದು ಈ ಹೈಟಿಗೆ ಬಿಟ್ಬಿಟ್ರೆ ಸಾಕಿನ್ನು ಅದು ಹೊರ್ಟೋಗುತ್ತಿನ್ನು.
ಹೌದು ಹೌದು ಹೌದು,
ಅಲ್ಲಿವರೆಗೆ ಅದು ಹಿಂಗೆ ಬೆಂಡಾಗಿತ್ತ ಸ್ಟ್ರೈಟ್ ಮಾಡಬೇಕು, ಹಿಂಗೆ ಬೆಂಡಾಗಿದ್ರೆ ಸ್ಟ್ರೈಟ್ ಮಾಡಬೇಕು, ಅದೇನಾರು ತುದಿ ಎಲ್ಲ ಚಿಗುರೆಲ್ಲ ಹೋಗ್ತಿದ್ರೆ ಅದಕ್ಕೊಂಚೂರು ಗೊಬ್ಬರ ನೀರು ಚೆನ್ನಾಗಿ ಹಾಕ್ಬೇಕು.
ಅಷ್ಟೇ ಅಷ್ಟೇ ಅಷ್ಟೇ.
ಒಂದು ಹಂತಕ್ಕೆ ಬಂದರೆ ಬೆಳ್ಕೊಟ್ಟೋಗುತ್ತೆ. ಆಮೇಲೆ ಅದರ ಫಲ ಹಣ್ಣು ಏನೋ ಅದು ಕೊಟ್ಟು ತಿಂದ ಇರೋದೆ. ಮಕ್ಕಳು ಅಷ್ಟೇ.
ಅದನ್ನು ಉದಾಸೀನ ಮಾಡಬೇಡಿ. ಮತ್ತೆ ಇದೇ ಶೈಕ್ಷಣಿಕ ಮತ್ತು ವೃತ್ತಿಪರ ವಿಚಾರವನ್ನು ಮತ್ತೆ ಈಗ ಇನ್ನು ಮುಂದಿನ ಹಂತಕ್ಕೆ ಎಲ್ಲಿ ಹೋಗ್ತಾ ಇದ್ದೀವಿ ಮಕ್ಕಳಿಗೆ ಅಂತಂದರೆ, ಅಕ್ಷರಾಭ್ಯಾಸ ಎಷ್ಟು ಮುಖ್ಯ ಅನ್ನೋ ವಿಚಾರಕ್ಕೆ ನಾವು ಮುಂದೆ ಹೋಗೋಣ.